ಜಿಲ್ಲೆ ಹಾಗೂ ರಾಜ್ಯಾದ್ಯಂತ ಲಕ್ಷಾಂತರ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಿಸುವ ಗುರಿ ನನ್ನದಾಗಿದ್ದು, ಜನತೆಯ ಸಮಸ್ಯೆಗಳನ್ನು ಆಲಿಸಬೇಕೆಂದಿದ್ದ ಜನತಾ ದರ್ಶನ ಕಾರ್ಯಕ್ರಮಕ್ಕೆ ಸರ್ಕಾರ ಅಸಹಕಾರ ನೀಡಿದೆ ಎಂದು ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ ಕಿಡಿಕಾರಿದರು. ಅವರು ನಗರದ ಅಂಬೇಡ್ಕರ್ ಭವನದಲ್ಲಿ ಏರ್ಪಡಿಸಲಾಗಿದ್ದ ಜನತಾ ದರ್ಶನ ಕಾರ್ಯಕ್ರಮಕ್ಕೂ ಮುನ್ನ ಶ್ರೀ ಕಾಳಿಕಾಂಬ ದೇವಾಲಯಕ್ಕೆ ತೆರಳಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಜನತಾ ದರ್ಶನಕ್ಕೆ ಅಧಿಕಾರಿಗಳು ಹೋಗದಂತೆ ರಾಜ್ಯ ಸರ್ಕಾರ ಸುತ್ತೋಲೆ ಹೊರಡಿಸಿ ಕೀಳುಮಟ್ಟದ ರಾಜಕೀಯ ಮಾಡಿದೆ. ನಿನ್ನೆ ಕ್ಯಾಬಿನೆಟ್ನಲ್ಲಿ ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಮುಖ್ಯಮಂತ್ರಿ ಸಚಿವರಿಗಷ್ಟೇ ಜನತಾ ದರ್ಶನಕ್ಕೆ ಅವಕಾಶವಿದೆ ಎಂದಿದ್ದಾರೆ. ಅಧಿಕಾರಿಗಳಿಗೆ ಈಗಾಗಲೇ ಆ ಕುರಿತು ಸೂಚನೆ ಕೊಟ್ಟಿದ್ದಾರೆ. ಈ ಸರ್ಕಾರ ಚುನಾವಣೆಗೆ ಮುಂಚೆ ರಾಮನಗರದಲ್ಲಿ ಹೇಗೆ ನಡೆದುಕೊಂಡ್ರು? ಡಿಕೆ ಸುರೇಶ್ ಹಿಂದೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸಭೆ ನಡೆಸಿದ್ರು. ಜನಸ್ಪಂದನ ಹೆಸರಿನಲ್ಲಿ ಅಧಿಕಾರಿಗಳನ್ನ ಹಳ್ಳಿ ಹಳ್ಳಿಗೆ ತಿರುಗಿಸಿದ್ರು. ಉಸ್ತುವಾರಿ ಸಚಿವರು ಮಾಡಬೇಕಾದ ಸಭೆಗಳನ್ನ ಮಾಡಿದ್ರು. ಅದಕ್ಕೆ ಅನುಮತಿ ಕೊಟ್ಟವರು ಯಾರು? ಅವರಿಗೆ ಯಾವ ರೂಲ್ಸ್ ಇತ್ತು? ಇವತ್ತು ನಾನು ಸಂಸದನಾಗಿ ಜೊತೆಗೆ ಕೇಂದ್ರದ ಒಬ್ಬ ಮಂತ್ರಿಯಾಗಿ ಜನರ ಅಹವಾಲು ಸ್ವೀಕರಿಸಲು ಬಂದಿದ್ದೇನೆ. ಹೊಸ ನಿಯಮಾವಳಿ ಮೂಲಕ ತಡೆಯಲು ಮುಂದಾಗಿದ್ದಾರೆ. ಇದರಿಂದ ಅವರಿಗೆ ಏನೂ ದೊರಕುವುದಿಲ್ಲ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಿದ್ದ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿ ಮನವಿ ಸ್ವೀಕರಿಸಿದರು. ಈ ವೇಳೆ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು, ಶಾಸಕ ಎಚ್ಡಿ ಮಂಜು, ಜೆಡಿಎಸ್ ಜಿಲ್ಲಾಧ್ಯಕ್ಷ ಡಿ ರಮೇಶ್, ಮಾಜಿ ಶಾಸಕರುಗಳಾದ ಡಿಸಿ ತಮ್ಮಣ್ಣ, ರವೀಂದ್ರ ಶ್ರೀಕಂಠಯ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ಬಿಜೆಪಿಯ ಸ್ನೇಹಿತರುಗಳು ಒಂದು ಕಾಳಿಕಾಂಬ ಮಾತೆಗೆ ಒಂದು ಹರಕೆಯನ್ನು ಹೊತ್ಕೊಂಡಿದ್ರು. ಹರಕೆಯನ್ನು ತೀರಿಸಲಿಕ್ಕೆ ಇವತ್ತು ಬರಬೇಕು ಅಂತಕ್ಕಂಥದ್ದು ಅವರೆಲ್ಲರ ಅಪೇಕ್ಷೆ ಏನಿತ್ತು, ಆ ಕಾರ್ಯಕರ್ತರ ಅಭಿಮಾನಿಗಳೇನಿದ್ದಾರೆ ಅವರ ಒಂದು ಅಪೇಕ್ಷೆ ಮೇರೆಗೆ ಬಂದು ತಾಯಿಯ ದರ್ಶನ ಮಾಡಿ ತಾಯಿಯ ಆಶೀರ್ವಾದ ಪಡೆದಿದ್ದೇವೆ. ಅದರ ಜೊತೆಗೆ ಇವತ್ತು ಜನತಾ ದರ್ಶನದ ಮುಖಾಂತರ ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ಲೋಕಸಭೆಯ ನಮ್ಮ ಕ್ಷೇತ್ರದ ಜನತೆಯ ಒಂದು ಸಮಸ್ಯೆಗಳನ್ನು ಆಲಿಸ್ಲಿಕ್ಕೆ ಬಂದಿದ್ದೇನೆ. ಕೇಂದ್ರದಲ್ಲಿ ನರೇಂದ್ರ ಮೋದಿಯವರ ಒಂದು ನಾಯಕತ್ವದಲ್ಲಿ ಅವರು ಎರಡು ಪ್ರಮುಖ ಇಲಾಖೆಗಳ ನಿರ್ವಹಣೆಯನ್ನು ನಿರ್ವಹಿಸ್ತಕ್ಕಂಥ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದು ಎರಡು ದೊಡ್ಡ ಇಲಾಖೆಗಳು ಹೊರನೋಟಕ್ಕಿದೆ, ಆದರೆ ಹಲವಾರು ಸಮಸ್ಯೆಗಳಿದೆ. ಆ ಸಮಸ್ಯೆಗಳನ್ನು ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಸ್ವಲ್ಪ ದಿನಕ್ಕೆ 18, 28, 20 ಗಂಟೆಗಳ ಕಾಲ ನಾನು ಆ ಒಂದು ಇಲಾಖೆಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ಕ್ರೋಢೀಕರಿಸಲಿಕ್ಕೆ ಸಮಯ ಏನು ನಿಗದಿ ಮಾಡ್ಕೊಂಡಿದ್ದೇನೆ. ಅದರಿಂದ ಜಿಲ್ಲೆಗೆ ನಾನು ಕಳೆದ 10 ದಿವಸಗಳಿಂದ ಬಂದು ಹೋಗಿದ್ದೆ. ಇವತ್ತು 4 ಗಂಟೆವರೆಗೂ ಇಲ್ಲೇ ಇರ್ತೇನೆ. ಜನರ ಕಷ್ಟ ಸುಖ ಆಲಿಸ್ಲಿಕ್ಕೆ ಬಂದಿದ್ದೆ.
ಸರ್, ಹಿಂದೆ ತಮ್ಮ ಜನತಾ ದರ್ಶನ ಸಾಕಷ್ಟು ಹೆಸರು ಗಳಿಸಿತ್ತು. ಇದನ್ನ ಈಗ ಕಂಟಿನ್ಯೂ ಮಾಡಿದ್ದೀರಾ ಕೇಂದ್ರ ಸಚಿವರಾದ ನಂತರ?
ಇದು ಜಿಲ್ಲೆಯಲ್ಲಿ ನಾನು ತಕ್ಷಣಕ್ಕೆ ಎಲ್ಲ ಭಾಗಕ್ಕೆ ಪ್ರವಾಸ ಮಾಡಲಿಕ್ಕೆ ಸಮಸ್ಯೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಒಂದು ದಿವಸ ಸಂಪೂರ್ಣವಾಗಿ ಅಂಬೇಡ್ಕರ್ ಭವನದಲ್ಲಿ ಬರ್ತಕ್ಕಂಥ ಎಲ್ಲ ಜನತೆಯ ಸಮಸ್ಯೆಗಳು ಏನೇ ಇದ್ದರೂ ಅದಕ್ಕೆ ಅರ್ಜಿಗಳನ್ನು ಸ್ವೀಕಾರ ಮಾಡಿ ಅದಕ್ಕೆ ಯಾವ ರೀತಿ ಕಾನೂನಿನ ವ್ಯಾಪ್ತಿಯೊಳಗೆ ಇರ್ತಕ್ಕಂಥದ್ದಕ್ಕೆ ತಕ್ಷಣ ಕ್ರಮ ತೆಗೆದುಕೊಳ್ಳಿಕ್ಕೆ ಅವಕಾಶಗಳಿದೆ. ಅದೆಲ್ಲವನ್ನು ತೀರ್ಮಾನ ಮಾಡಿಸ್ತಕ್ಕಂಥದ್ದಕ್ಕೆ ಇವತ್ತು ಜನರ ಅಹವಾಲು ಸ್ವೀಕಾರ ಮಾಡ್ತಾ ಇದ್ದೇನೆ.
ಮೈಸೂರಲ್ಲಿ ಕೆಲವೊಂದು ಮಾಡಿದ್ದಾರೆ ಸರ್, ಯಾಕೆ ಮಾಡಿದ್ರು ಸರ್?
ನಂತರದ ದಿನಗಳಲ್ಲಿ ಸ್ವಲ್ಪ ಹಳ್ಳಿಗಳ ಮೇಲೆ ಸ್ವಲ್ಪ, ಯಾಕೆಂದರೆ ಎರಡು ದೊಡ್ಡ ಇಲಾಖೆ ಇವತ್ತು ಲಕ್ಷಾಂತರ ಜನಕ್ಕೆ ಉದ್ಯೋಗ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮಗಳು ಬೇಕು, ಜನತೆ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಹಲವಾರು ನಮ್ಮ ಎರಡು ಇಲಾಖೆಗಳಲ್ಲಿ ಇರ್ತಕ್ಕಂಥ ಪಬ್ಲಿಕ್ ಸೆಕ್ಟರ್ನ ಪ್ಲ್ಯಾಂಟ್ಗಳೇನಿದ್ದಾವೆ ಮುಚ್ಚತಕ್ಕಂಥ ಪರಿಸ್ಥಿತಿಗಳಲ್ಲೂ ಇದ್ದಾವೆ. 1958-60ರಲ್ಲಿ ಮೈಸೂರು ಮಹಾರಾಜರು ಏನೋ ಒಂದು ಅವರ ಒಂದು ದೂರದೃಷ್ಟಿ ಇತ್ತು, ವಿಶ್ವೇಶ್ವರಯ್ಯನವರ ಮಾರ್ಗದರ್ಶನದ.
ಏನಣ್ಣ? ದುಡ್ಡಾದ ಏನಂತಾರೆ? ಕುಮಾರಣ್ಣಂಗೆ ಕೊಟ್ರಾ? ಕೊಡಿ, ಅವ್ರಿಗೆ ಕೊಡಿ, ನಾ ಫಾಲೋ ಅಪ್ ಮಾಡಿಸ್ತೀನಿ. ತಮ್ಮ ಹೆಸರೇನಂದ್ರಿ? ಚೌಡೇಶ್ ಅಂತ. ಅಲ್ಲಿ ನಮ್ಮ ಖುಷ್ವಂತ್ ತಗೊಂಡೋಗಿ ಒಂದ್ ನಿಮಿಷ ಬರ್ಸ್ತೀನಿ, ನಿಮ್ಮ ಹೆಸರು ಫಾಲೋ ಅಪ್ ಮಾಡಿಸ್ಕೊಡ್ತೀನಿ ಬನ್ನಿ. ಕುಮಾರಣ್ಣನ ಗಮನದಲ್ಲಿ ಇದೆಯಲ್ಲ, ತಂದೆಯವ್ರು ಕೊಟ್ಬಿಡಿ, ಇದು ನಾವು ಮಾಡಿಸ್ಕೊಡ್ತೀವಿ. ಹಾ, ಬಾರೋ ನಾನೇ ಬಾರೋ. ಆಯ್ತು, ಮಾಡಿಸ್ತೀನಿ. ಏನ್ ಗೊತ್ತಾಯ್ತಲ್ಲ, ಮೊದಲು ಪ್ರಾಮುಖ್ಯತೆ ಕೊಡ್ತೀವಿ. ಅಭಿವೃದ್ಧಿನಲ್ಲಿ ಬಹಳ ಹಿಂದುಳಿದಿದೆ, ತಂದೆಯವ್ರ ಗಮನದಲ್ಲಿದೆ. ಅನೇಕ ಸಂದರ್ಭದಲ್ಲಿ ತಂದೆಯವರು ಮಾತಾಡಿ ಕಳಿಸ್ತಾರೆ. ಒಂದ್ ಕಡೆ ದೇಶ, ಒಂದ್ ಕಡೆ ರಾಜ್ಯ, ಮನ್ಸಲ್ಲಿದೆ, ನಾವು ಮಾಡ್ಕೊಡ್ತೀವಿ. ನಮ್ಮ ಖುಷ್ವಂತ್ ಅವ್ರ ಜೊತೆಲೇ ಇರ್ತಾರೆ. ಸಾರ್ ಜೊತೆಲೇ ಗೊತ್ತಾಯ್ತು. ಎಲ್ಲಿಂದ ಬಂದ್ರಿ? ಇರಮ್ಮ ಇರಮ್ಮ, ಒಂದ್ ನಿಮಿಷ.